Hi hello welcome back to R G Tayloring class. ನಾನು ಇವತ್ತು ಏನು ವಿಡಿಯೋದೊಂದಿಗೆ ಬಂದಿದ್ದೀನಿ ಅಂದರೆ ಸೂಪರಾಗಿರೋ ಟಿಪ್ಸ್ಗಳು, ಅಂದರೆ ಟೈಲರಿಂಗ್ ಸಂಬಂಧಪಟ್ಟಿರೋದು. ಟೈಲರಿಂಗ್ ಕೆಲಸದಲ್ಲಿ ನಾವು ಇಂಪ್ರೂವ್ ಆಗಬೇಕು, ಟೈಲರಿಂಗ್ ಕೆಲಸದಲ್ಲಿ ನಾವು ನಾವು ಕೆಲಸ ಮಾಡೋ ಅಷ್ಟು ವರ್ಷವೂ ಬಟ್ಟೆ ನಮಗೆ ಚೆನ್ನಾಗಿ ಬರಬೇಕು, ಕೆಲಸ ಮಾಡೋ ಅಷ್ಟು ವರ್ಷವೂ ಇಂಟ್ರೆಸ್ಟಿಂದ ನಾವು ಕೆಲಸ ಮಾಡಬೇಕು ಅಂತಂದರೆ ನಾನಿವತ್ತು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ. ಅದು ಯಾವುದು ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ ಇದೆ. ಅಂದರೆ ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂದರೆ ನನಗೆ ಕಮೆಂಟ್ ಬಂದಿತ್ತು, ನಾನು ಟೈಲರ್ ಶಾಪ್ ಮಾಡಿದ್ದೆ ಅಕ್ಕ, ಮನೇಲಿ ತುಂಬ ಬಟ್ಟೆ ತುಂಬ ಬರ್ತಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಆದರೆ ಬಟ್ಟೆ ಬರ್ತಿತ್ತು, ಈಗ ನನಗೆ ಟೈಲರಿಂಗ್ ಕೆಲಸನೇ ಬಿಟ್ಬಿಡೋಣ ಅಥವಾ ಶಾಪು ನಾನು ಮಾಡ್ತಾಯಿದ್ದೆ, ಶಾಪನ್ನೇ ಬಿಟ್ಟು ಈಗ ಮನೇಲೇ ಬಟ್ಟೆ ಹೊಲಿತಾ ಇದ್ದೀನಿ, ಈ ರೀತಿಯೆಲ್ಲ ಯಾಕಾಗತ್ತೆ, ನಾನು ಮುಂಚೆ ಎಷ್ಟು ಕೆಲಸ ಮಾಡ್ತಾಯಿದ್ದೆ ಆದರೆ ಈಗ ಆ ರೀತಿ ಆಗ್ತಾಯಿಲ್ಲ, ನಂಗೆ ಬಟ್ಟೆನೇ ಬರ್ತಾ ಇಲ್ಲ, ಮೊದಲು ತುಂಬ ಬಟ್ಟೆಗಳು ಬರ್ತಾಯಿತ್ತು, ಇವಾಗ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ತುಂಬ ಕಮೆಂಟ್ಗಳು ಬಂದಿದ್ವು. ಆಗ ನಾನು ಅದಕ್ಕೊಂದು ವೀಡಿಯೋನೇ ಮಾಡೋಣ ಅಂತೇಳ್ಬಿಟ್ಟು, ಹಾಗೆ ತುಂಬ ಜನ ನಮಗೆ ಬ್ಯಾಕ್ ಪೇಯ್ನ್ ಬರುತ್ತೆ, ಹಾಗೆ ನಿದ್ದೆ ಬರುತ್ತೆ, ಹಾಗೆ ಇನ್ನು ನನಗೆ ದಿನಕ್ಕೆ ಒಂದೇ ಬ್ಲೌಸ್ ಹೊಲಿತೀನಿ, ದಿನಕ್ಕೆ ಎರಡೇ ಬ್ಲೌಸ್ ಹೊಲಿತೀನಿ, ಮತ್ತೆ ಇಂಟ್ರೆಸ್ಟ್ ಬರೋದೇ ಇಲ್ಲ, ಒಂದು ಬ್ಲೌಸ್ ಹೊಲಿತಿರುವಾಗಲೇ ಫುಲ್ಲು ಮೈಕೈ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿದರು. ನಾನು ಈ ಎಲ್ಲ ಕ್ವಶನ್ಗಳಿಗೂ ಇವತ್ತು ಉತ್ತರ ಹೇಳ್ತೀನಿ. ಹಾಗೆ ನೀವು ಟೈಲರಿಂಗ್ ಕೆಲಸನ ಹೇಗೆ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗತ್ತೆ, ನೀವು ಟೈಲರಿಂಗ್ ಕೆಲಸನ ತುಂಬ ವರ್ಷಗಳ ಕಾಲ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ಟೈಲರಿಂಗ್ ಕೆಲಸ ಕಲಿತ ಫಸ್ಟ್ ಫಸ್ಟಲ್ಲಿ ನಾವು ಎಲ್ಲ ಕೆಲಸನೂ ಅಂದರೆ ಹುಕ್ಸು ರಿಂಗ್ಸಿಗೆ ಸಹ ಬೇರೆಯವ್ರಿಗೆ ಕೊಡ್ದೇನೆ ಪ್ರತಿಯೊಂದು ಕೆಲಸನೂ ನಾವೇ ಮಾಡ್ತಾಯಿರ್ತೀವಿ. ಅದು ನಾನು ಸಹ ಮಾಡಿದ್ದೆ ಅದೇ ರೀತಿ. ನಾನು ಟೈಲರಿಂಗ್ ಕಲಿತು ಇಪ್ಪತ್ತೆರಡು ವರ್ಷ ಆಯಿತು. ನಾನು ಫಸ್ಟು ಕಲಿತಾಗ ಹುಕ್ಸು ರಿಂಗ್ಸ್ ಆಗಿರ್ಬೋದು, ಕಟ್ಟಿಂಗು, ಸ್ಟಿಚಿಂಗು, ಐರನ್ನು ಪ್ರತಿಯೊಂದು ನಾನೇ ಮಾಡ್ಕೊಳ್ತಿದ್ದೆ. ಒಂದು ಚೂರು ಹೊರಗಡೆಯವರಿಂದ ನಾನು ಕೆಲಸ ಮಾಡಿಸ್ತಿರ್ಲಿಲ್ಲ. ಎಷ್ಟೇ ಬಟ್ಟೆ ಬಂದ್ರೂ ಸಹಿತ ನಾನು ಒಬ್ಬಳೇ ಬಟ್ಟೆ ಹೊಲಿದ್ಬಿಟ್ಟು ಮೇಂಟೈನ್ ಮಾಡ್ತಿದ್ದೆ. ಆದರೆ ಕಾಲಕ್ರಮೇಣ ಅಂದರೆ ತುಂಬ ವರ್ಷಗಳಾಯ್ತಲ್ವ, ಕಾಲಕ್ರಮೇಣ ಅಷ್ಟೂ ಬಟ್ಟೆಗಳನ್ನು ತಗೊಂಡು ಒಬ್ಬಳಿಗೆ ಪ್ರತಿಯೊಂದು ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮತ್ತು ಹೇಗಂದರೆ ನಾವು ಫಸ್ಟು ಸ್ಟಿಚಿಂಗ್ ಕಲಿತಾಗ ಓವರ್ಲಾಕ್ ಮಾಡ್ದಿದ್ರು ಏನೂ ಪರವಾಗಿಲ್ಲ, ಜಿಗ್ಜಾಗ್ ಮಾಡ್ದಿದ್ರು ತೊಂದರೆ ಇರ್ತಿರ್ಲಿಲ್ಲ, ಸೈಡ್ ಹೊಲಿದ್ರೆ ಸಾಕಿತ್ತು. ಹಾಗೆ ಆವಾಗ ಕುಚ್ಚಿ ಇರ್ತಿರ್ಲಿಲ್ಲ, ಎಂಬ್ರಾಯ್ಡ್ರಿ ಬ್ಲೌಸ್ ಇರ್ತಿರ್ಲಿಲ್ಲ, ಬರೀ ಪ್ಲೈನ್ ಬ್ಲೌಸ್ಗಳು ಸ್ಟಿಚ್ ಮಾಡಿಕೊಟ್ರೆ ಆಯಿತು. ಸ್ವಲ್ಪ ಟೈಮ್ ಹೋಗ್ತಿದ್ದಂಗೆ ಸ್ಯಾರಿ ಪೀಸ್ ತೆಗೆದ್ಬಿಟ್ಟೆ ಡಿಸೈನ್ ಮಾಡುವಂಥ ಫ್ಯಾಷನ್ ಬಂತು. ನಂತರ ದಿನ ದಿನ ಕಳೆದಂತೆಯೇ ಈಗೆಲ್ಲ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ ಟೈಲರಿಂಗು. ಯಾಕಂದರೆ ಫ್ಯಾಷನು, ಟೈಲರಿಂಗ್ ಕೆಲಸದಲ್ಲಿ ಫ್ಯಾಷನ್ ಅನ್ನೋದಿದೆಯಲ್ವ, ದಿನ ದಿನ ಚೇಂಜ್ ಆಗ್ತಿರುತ್ತೆ. ಇವತ್ತು ಸ್ಟಿಚ್ ಮಾಡಿಸಿ ಹೋಗಿರೋ ಫ್ಯಾಷನ್ನು ನಾಳೆ ಇರೋದಿಲ್ಲ. ದಿನ ಟೈಲರಿಂಗ್ ಕೆಲಸನೇ ಹಾಗೆ ದಿನ ಟ್ರೆಂಡು ಚೇಂಜ್ ಆಗ್ತಾನೆ ಇರುತ್ತೆ. ಕಾಲಕ್ಕೆ ತಕ್ಕ ಹಾಗೆ ನಾವು ಹೇಗೆ ಟೈಲರಿಂಗ್ ಕೆಲಸದಲ್ಲಿ ಫ್ಯಾಷನನ್ನು ಚೇಂಜ್ ಮಾಡ್ಕೊಬೇಕು, ಕೆಲಸ ಮಾಡೋದ್ರಲ್ಲಿ ನಾವು ಹೇಗೆ ಅಪ್ಡೇಟ್ ಆಗಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಬಟ್ಟೆಗಳೇ ಬರೋದಿಲ್ಲ ಅಂದ್ಬಿಟ್ಟು. ಮತ್ತು ತುಂಬ ಜನ ಟೈಲರ್ಸ್ ನಾನು ಗಮನಿಸಿರೋ ಹಾಗೆ ನಾನು ಸಹ ಅಷ್ಟೇ ಈ ತಪ್ಪನ್ನು ಮಾಡಿದ್ದೀನಿ. ಏನು ತಪ್ಪನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಮಾಡಿದ್ದೆ, ಆದರೆ ಈಗ ನಾನು ಯಾವ ರೀತಿ ಸರಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ ಅದಾಗಿ ನೀವು ಏನು ಮಾಡ್ತೀರಾ ಅಂತಂದರೆ, ನೀವು ಮನೇಲಿ ಟೈಲರಿಂಗ್ ಮಾಡೋರು ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀರಾ ಅಂತಂದಾಗ ನೀವು ಹೊಸದಾಗಿ ಟೈಲರಿಂಗ್ ಕಲ್ತಿರ್ಬೋದು ಅಥವಾ ಟೈಲರಿಂಗ್ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀರ ಅಥವಾ ಕಸ್ಟಮರ್ ತುಂಬ ಚೆನ್ನಾಗಿ ಬರ್ತಾ ಇರ್ತಾರೆ. ಈಗ ಅಕ್ಕಪಕ್ಕದಲ್ಲೇ ಇರೋರೇ ಟೈಲರ್ ಮನೆಗೆ ಬರ್ತಾರೆ, ನಾವು ಸ್ವಲ್ಪ ಅದು ಇದು ಹೊಲಿತೀನಿ ಹಾಗೆ ಹೀಗೆ ಅಂತೇಳ್ಬಿಟ್ಟು. ಇದು ನನ್ನ ಫ್ರೆಂಡಿಗೆ ಆಗಿದೆ, ಸ್ವಂತ ನನ್ನ ಫ್ರೆಂಡು ಅವಳು ಅವಳ ಮನೆಗೆ ಒಬ್ಬರು ಬಾಡಿಗೆಯವ್ರು ಬಂದಾಗ ಅವರು ಇವಳ ಜೊತೆಗೆ ದಿನಾಗಲೂ ಹೆಲ್ಪ್ ಮಾಡಿಕೊಡೋ ರೀತಿಯೇ ಬಂದುಬಿಟ್ಟು ಅವರು ಸಹ ಟೈಲರಿಂಗ್ ಕಲ್ತ್ಬಿಟ್ಟು ನೆಕ್ಸ್ಟು ಅವಳು ಹೊಲಿತಾ ಇದ್ದರೆ ಪಕ್ಕದಲ್ಲಿ ಇವರು ಸ್ಟಿಚ್ ಮಾಡ್ತಾಯಿದ್ರು. ಕಸ್ಟಮರ್ ಅಲ್ಲಿಗೆ ಡಿವೈಡ್ ಆಗಿಬಿಟ್ರು. ಈಗ ಕಸ್ಟಮರ್ ಏನಾಯಿತು ಅಂದರೆ ಇವಳಿಗಿಂತನೂ ಅವರು ಇವಳು ಬಟ್ಟೆ ಹೊಲಿಯೋದನ್ನೆಲ್ಲ ನೋಡಿ ಕಲ್ತರೂ ಸಹಿತ ಅವಳಿಗಿಂತ ತುಂಬ ಚೆನ್ನಾಗಿ ಇವರು ಬಟ್ಟೆ ಹೊಲಿಯೋದು ಕಲ್ತ್ಬಿಟ್ರು. ಆಗ ಬಟ್ಟೆ ಅನ್ನೋದು ಡಿವೈಡ್ ಆಯಿತು. ಡಿವೈಡ್ ಆಗಿ ಇವಳಿಗೆ ಸಿಕ್ಕಾಪಟ್ಟೆ ಬಟ್ಟೆ ಬರ್ತಾ ಇರೋದು ಕಡಿಮೆ ಆಯಿತು. ಇವಳು ಚೆನ್ನಾಗೇ ಹೊಲಿತಾ ಇದ್ಲು, ಎಲ್ಲ ಓಕೆ. ಇವಳು ಅವ್ರಿಗೆ ಏನು ಮಾಡಿದ್ಲು, ಕಲಿಸ್ಕೊಟ್ಲು. ಅದರಿಂದ ಬಟ್ಟೆ ತುಂಬಾ ಕಡಿಮೆ ಆಯಿತು. ಅವಳ ಪಕ್ಕದಲ್ಲೇ ಇದ್ರೂ ಸಹಿತ ಬಟ್ಟೆ ಕಸ್ಟಮರ್ ಅನ್ನೋರು ಇವರಿಗೆ ಕೊಡೋಕ್ಕೆ ಶುರು ಮಾಡಿದ್ರು. ಮತ್ತು ಇವಳೇನಾದರೂ ಸ್ವಲ್ಪ ಏನಾದರೂ ಸಾಗರ ಶಿವಮೊಗ್ಗ ಹೋದಾಗ ಕಸ್ಟಮರ್ ಬಂದವರು ಈ ಕಡೆ ಬಟ್ಟೆ ಕೊಟ್ಟು ಹೋಗ್ತಿದ್ರು. ಈ ರೀತಿ ನಾವು ಅಕ್ಕಪಕ್ಕದಲ್ಲಿ ಇರೋರಿಗೆ ಜಾಸ್ತಿ ನೀವು ಟೈಲರಿಂಗ್ ಕೆಲಸನೇ ಕಲಿಸ್ಕೊಟ್ರು ಸಹಿತನೂ ಹತ್ತಿರದಲ್ಲೇ ನಮ್ಮ ಹತ್ರ ಹತ್ರದಲ್ಲೇ ಟೈಲರ್ಸ್ಗಳು ತುಂಬ ಆದ್ರೂ ಸಹಿತ ನಮಗೆ ಬಟ್ಟೆಗಳು ಜಾಸ್ತಿ ಬರೋದಿಲ್ಲ. ಯಾಕಂದರೆ ಬೇಗನೆ ಕಸ್ಟಮರು ಆ ಕಡೆ ವಾಲ್ಬಿಡ್ತಾರೆ. ಮತ್ತು ಮತ್ತೆ ಕೆಲವೊಂದು ಕಸ್ಟಮರ್ ಇರ್ತಾರೆ, ಏನೇ ಆಗಲಿ ಲೇಟಾಗಿ ಕೊಡಲಿ ಬೇಗ ಕೊಡಲಿ ನಮಗೆ ತಂದು ಕೊಡೋ ಕಸ್ಟಮರ್ ಇರ್ತಾರೆ. ಆದರೆ ಈ ರೀತಿ ತಪ್ಪನ್ನು ಅಂದರೆ ಈ ನಮಗೆ ಗೊತ್ತಿರೋ ಅಂತಹ ಒಂದು ವಿದ್ಯೆನ ಫುಲ್ಲಾಗಿ ಹೇಳ್ಕೊಡ್ಬಾರ್ದು. ನಾನು ಸಹಿತ ಆ ತಪ್ಪನ್ನು ಮಾಡಿದ್ದೀನಿ. ನನಗೆ ಹೀಗೇ ಒಬ್ಬರು ನಮ್ಮ ಮನೆಗೆ ಬಂದು ಅಬ್ಸರ್ವ್ ಮಾಡಿದವರೇ ಹೇಳಿದರು, ನೀವು ಎಲ್ಲದನ್ನು ಅಂದರೆ ಟೈಲರಿಂಗ್ ಟಿಪ್ಸ್ ಅಂದರೆ ಪ್ರತಿ ನಾನೇನಾದರೂ ಯಾರಾದರೂ ಏನಾದ್ರು ಕೇಳಿದರು ಅಂದರೆ ನಾನು ಅದರಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಟಿಪ್ಸ್ ಇರುತ್ತೋ ಅದನ್ನೆಲ್ಲದನ್ನು ಹೇಳ್ಬಿಡ್ತಿದ್ದೆ. ಈಗ ಅದಕ್ಕೆ ನನಗೆ ಅವ್ರು ಹಂಗೆ ಹೇಳಿದರು, ಈ ರೀತಿ ಮಾಡಬಾರ್ದು, ನಿಮಗೆ ನಿಮಗೆ ಗೊತ್ತಿರೋ ವಿದ್ಯೆನ ಜಾಸ್ತಿ ಹೇಳ್ಕೊಡಿ, ಆದರೆ ಫುಲ್ಲು ಡೀಟೇಲಾಗಿ ಹೇಳಿಕೊಟ್ರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿದ್ರು. ಅದು ಒಂದು ಹೌದು. ಮತ್ತು ನಮಗೆ ತುಂಬಾ ಈಗ ಟೈಲರಿಂಗ್ ಬಟ್ಟೆ ಹೊಲ್ಸೋಕೆ ಬರೋರಲ್ಲಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ನಮಗೆ ಕ್ಲೋಸ್ ಆಗುವಂಥವ್ರು ಇರ್ತಾರೆ. ನಾವೀಗ ದಿನಾ ಡೈಲಿ ಬಟ್ಟೆ ಕೊಡೋಕೆ ಬರ್ತಾರೆ, ಅವರು ಹಾಗೆ ಬಟ್ಟೆ ಕೊಡ್ತಾ ಕೊಡ್ತಾ ಫಸ್ಟಿಗೆ ಹತ್ತು ನಿಮಿಷ ಕೂರೋದು, ಒಂದು ಇಪ್ಪತ್ತು ನಿಮಿಷ ಕೂರೋದು, ಜಾಸ್ತಿ ಟೈಮ್ ನಮ್ಮ ಹತ್ರನೇ ಕೊಡೋದು, ನಂತರ ನಮ್ಮ ವೀಕ್ನೆಸ್ಸನ್ನು ತಿಳ್ಕೊಳ್ಳೋದು. ಅಂದರೆ ನಾವೀಗ ಎಷ್ಟು ಸಂಪಾದನೆ ಮಾಡ್ತೀವಿ ಬಟ್ಟೆ ಹೊಲ್ದಿದ್ರಲ್ಲಿ ಎಲ್ಲ ತಿಳ್ಕೊಂಡು ಸಾಲ ಕೇಳುವಂತಹವರು ಸಹಿತ ಇದ್ದರು. ಯಾಕಂದರೆ ಇದು ಸಹಿತ ನಂಗೆ ಆಗಿದೆ. ನಾವು ಬಂದವ್ರನ್ನೆಲ್ಲರನ್ನೂ ನಂಬಿಡ್ತೀವಿ, ನಂಬಿಟ್ಟು ನಮ್ಮ ಏನೇನು ಪರ್ಸ್ನಲ್ ಇದೆ ಅದರ ಅವ್ರ ಹತ್ರ ಹೇಳ್ಕೊಂಡು ಬಿಡ್ತೀವಿ. ಆದರೆ ಅವರು ಹಾಗೆ ಇರೋದಿಲ್ಲ. ಅವರೇ ಒಂದು ಟೈಲರಿಂಗ್ ಕಲಿತು ನಮ್ಮ ಪಕ್ಕನೇ ಒಂದು ಅಂಗಡಿ ಇಟ್ಟರು ಅಥವಾ ಇನ್ನು ನಮ್ಮ ಹತ್ರ ಬಟ್ಟೆ ಹೊಲ್ಸೋದು ಬಿಟ್ಬಿಟ್ಟು ಬೇರೆ ಟೈಲರ್ ಹತ್ರ ಹೋದರು ಅಂದರೆ ನಮ್ಮ ನಾವು ಯಾವ ರೀತಿಯೆಲ್ಲ ಕಸ್ಟಮರ್ನ ಬಟ್ಟೆನ ಹೊಲ್ಕೊಡೋಕ್ಕೆ ಟಿಪ್ಸನ್ನೆಲ್ಲ ಫಾಲೋ ಮಾಡ್ತಾ ಇರ್ತೀವಲ್ಲ, ಅದನ್ನೇ ತಿಳ್ಕೊಂಡೋಗಿ ಮತ್ತು ಬೇರೆ ಟೈಲರಿಗೆ ಹೇಳೋ ಅಂಥ ಅವಶ್ಯಕತೆಯೂ ಇರುತ್ತೆ. ಅದು ನನಗೂ ಸಹಿತ ಆಗಿದೆ. ನನ್ನ ಹತ್ರನೇ ಚೆನ್ನಾಗಿದ್ಬಿಟ್ಟು ಎಲ್ಲ ತಿಳ್ಕೊಂಡು ನೆಕ್ಸ್ಟು ನಾನು ದುಡ್ಡು ಈಗ ಬಟ್ಟೆ ಹೊಲ್ಸ್ಕೊಂಡು ದುಡ್ಡು ಕೇಳಿದಾಗ ಕೊಡೋ ಟೈಮಲ್ಲಿ ಸ್ವಲ್ಪ ಏನಾದರೂ ಯಾವಾಗಲೂ ಒಂದೇ ಥರನೇ ಚೆನ್ನಾಗಿರ್ತೀವಿ ಅಂತ ಹೇಳೋಕ್ಕೆ ಬರಲ್ಲ. ಹಾಗಾಗಿ ನಿಮ್ಮ ಟೈಲರಿಂಗ್ ಶಾಪಿಗಾಗಿರ್ಬೋದು, ಮನೆಗಾಗಿರ್ಬೋದು, ಯಾರೇ ಬಂದ್ರೂ ಜಾಸ್ತಿ ಅವ್ರ ಹತ್ರ ಮಿಂಗಲ್ ಆಗೋದಕ್ಕೆ ಹೋಗಬೇಡಿ. ಯಾಕಂದರೆ ತುಂಬಾ ಸಮಸ್ಯೆ ಆಗುತ್ತೆ. ನಾನು ಅಷ್ಟೇ ಆ ಥರ ಎಲ್ಲ ನನಗೆ ಅನುಭವಗಳಾದಮೇಲೆ ಇವಾಗ ಇವಾಗ ನಾನು ಹೆಚ್ಚಾಗಿ ಜಾಸ್ತಿ ಯಾರೂ ನಂಬಲ್ಲ. ಈಗ ನನ್ನ ಜಾಸ್ತಿ ನನ್ನ ಹತ್ರನೇ ಯಾವಾಗಲೂ ಸ್ಟಿಚ್ ಮಾಡೋದು ಯಾಸ್ಮಿನ್ ಸ್ಟಿಚ್ ಮಾಡ್ತಾಳೆ ಮತ್ತು ಉಷಾ ಅನ್ನೋರು ಬರ್ತಾರೆ. ಈ ರೀತಿ ಇವರು ಪರವಾಗಿಲ್ಲ, ನಮಗೆ ಒಂದು ಒಳ್ಳೆ ಕೆಲಸಗಾರರು ಸಿಕ್ಕಂಗೆ ಸಿಕ್ಕಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಹೇಳೋದು, ಈಗ ನೀವು ಬಿಗಿನರ್ಸ್ ಕಲಿತಿದ್ದೀರಾ ಅಂತಂದರೆ ಅಥವಾ ನಿಮಗೆ ಬಟ್ಟೆ ತುಂಬ ಬರ್ತಾ ಇತ್ತು ಅಂತಂದರೆ ನೀವು ನಿಮ್ಮ ಪಾಡಿಗೆ ಹೊಲೀರಿ. ಯಾರಾದರೂ ಈ ರೀತಿ ಆ ರೀತಿ ಅಂದರೆ ಸ್ವಲ್ಪ ಮೇಲೆ ಮೇಲೆ ಹೇಳ್ಕೊಡಿ. ಅಂದರೆ ಈ ವಿದ್ಯೆ ಏನಂದರೆ ಕೈ ಹಿಡಿದು ಕಲಿಸಿದ್ರೆ ಬರೋದಿಲ್ಲ, ಅವರೇ ತಲೆ ಉಪಯೋಗಿಸಿ ಮಾಡಬೇಕು. ನೋಡಿ ಈಗ ನಮ್ಮ ಯಾಸ್ಮಿನ್ ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಕುಚ್ಚನ್ನು ರೆಡಿ ಮಾಡಿದಾಳೆ. ಹಾಗೆ ವಿದ್ಯೆ ಬೇಕು ನಮಗೆ ಅಂದರೆ ನಾವು ಹಾರ್ಡ್ ವರ್ಕ್ ಮಾಡಬೇಕು. ಯಾರೇ ಆದರೂ ಅಷ್ಟೇ ಕೆಲಸಗಳನ್ನು ಡೈಲಿ ಮಾಡ್ತಾ ಹೋಗಿ ಅದು ನಿಮಗೆ ಬರ್ತಾ ಹೋಗುತ್ತೆ. ಅದೇ ನೀವು ಸೋಮಾರಿತನದಿಂದ ಈಗ ಟೈಲರಿಂಗ್ ಕಲ್ತು ಬಂದು ಒಂದು ತಿಂಗಳು ಎರಡು ತಿಂಗಳು ಟೈಲರಿಂಗ್ ಬಟ್ಟೆನೇ ನೀವು ಮುಟ್ಟಿಲ್ಲ ಅಂದರೆ ಕಲ್ತಿರೋ ಕೆಲಸನೂ ಸಹಿತ ಮರ್ತೋಗುತ್ತೆ. ಫಸ್ಟಿಗೆ ನಾನು ಹೇಳೋದೇನು ಅಂದರೆ, ನಂತರ ನೀವು ನಿಮಗೆ ಏನೇನು ಬ್ಲೌಸ್, ನೀವು ಬ್ಲೌಸನ್ನು ಈಗ ನಿಮಗೆ ಬಟ್ಟೆ ಹೊಲಿಯೋದು ಕಲ್ತ್ರಿ, ತುಂಬ ಜನ ಕಸ್ಟಮರ್ ಆಗಿದ್ದಾರೆ ಅಂದರೆ ಅದು ನೀವು ಹೊಲಿದು ಕೊಟ್ಟಿರೋ ಬಟ್ಟೆಯಿಂದ, ಅದು ಕಸ್ಟಮರ್ಗೆ ಪರ್ಫೆಕ್ಟ್ ಆಗಿರೋದ್ರಿಂದನೇ ತುಂಬ ಜನ ಕಸ್ಟಮರ್ ಬರ್ತಾರೆ. ಯಾಕಂದರೆ ಅವರಿಗೆ ಗೊತ್ತಿರುತ್ತೆ, ನಾವಿಷ್ಟು ದುಡ್ಡು ಕೊಟ್ಟು ಬಟ್ಟೆಗಳನ್ನು ತಗೊಂಡಿರ್ತೀವಿ, ನಾವು ನಮ್ಮ ಬಟ್ಟೆ ಸರಿಯಾಗಿ ಹೊಲ್ಕೊಡೋ ಟೈಲರ್ ಹತ್ರನೇ ಕೊಡ್ತೀವಿ, ಐವತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ನಾವು ಹಾಳು ಮಾಡೋವಂಥ ಟೈಲರ್ಗಳಿಗೆ ಕೊಡಲ್ಲ ಅನ್ನೋದು ಈಗಿನ ಜನ್ರೇಷನ್ಗೆ ಗೊತ್ತಿರುತ್ತೆ. ಹಾಗಾಗಿ ಚೆನ್ನಾಗಿ ಸ್ಟಿಚ್ ಮಾಡುವಂಥ ಟೈಲರ್ಸ್ಗಳಿಗೆ ಕೊಡ್ತಾರೆ. ಅದರಲ್ಲೂ ಸಹಿತ ನಾವು ಮನೇಲಿ ಸ್ಟಿಚ್ ಮಾಡೋರಿಗೆ ಬಾರ್ಗಿಂಗ್ ಅನ್ನೋದು ತುಂಬ ಮಾಡ್ತಾರೆ. ನನಗೆ ನಿನ್ನೆ ಒಂದು ಕಮೆಂಟಿಗೆ ಉತ್ತರ ಬಂದಿತ್ತು. ನಾನು ಏನು ಅಂತಂದರೆ, ತುಂಬಾ ಬಾರ್ಗಿಂಗ್ ಮಾಡಿ ನನಗೆ ದುಡ್ಡಿಗೆ ಚೌಕಾಸಿ ಮಾಡಿದರು, ದುಡ್ಡು ಕೊಡೋ ಟೈಮಲ್ಲಿ ತುಂಬಾ ಚೌಕಾಸಿ ಮಾಡಿ ನೀವು ಹೊಲಿದಿರೋ ಬಟ್ಟೆನೇ ಸರಿ ಇಲ್ಲ ಅಂತ ಹೇಳಿದ್ರು. ಅಂತ ಹೇಳಿದಾಗ ನಂಗೊಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ನೀವು ಸಾಲ ಯಾರಿಗೂ ಕೊಡಬೇಡಿ, ಬಟ್ಟೆ ಇಸ್ಕೊಂಡುವಾಗ ಸಾಲ ಕೊಟ್ಟರೆ ನಿಮ್ಮ ನೀವು ಮಾಡ್ತಿರೋ ಕೆಲಸಕ್ಕೆ ವ್ಯಾಲ್ಯೂನೇ ಇಲ್ಲ ಅಂತ. ಅದು ಮಾತ್ರ ನಿಜ. ನಾವು ಒಂದ್ಸಲಿ ಸಾಲ ಕೊಟ್ವಿ ಅಂತಂದರೆ ಪರವಾಗಿಲ್ಲ, ನಾಳೆ ತಂದು ಕೊಡಿ ಅಂದರೆ ಅವರು ನಮ್ಮನ್ನು ಓ ಇವರಿಗೆ ಕಸ್ಟಮರ್ ಬೇಕಾಗಿದ್ದಾರೆ ಆ ರೀತಿ ಅಂದ್ಕೊಳ್ತಾರೆ. ಆದರೆ ನಾವು ಇವರು ಹೇಳಿರೋ ಒಂದು ಕಮೆಂಟ್ ನಂಗೆ ತುಂಬಾ ಇಷ್ಟ ಆಯಿತು. ಅವರು ಹೇಳಿದ್ದೇನು ಅಂದರೆ, ನೀವು ಯಾರಿಗೂ ಸಾಲ ಕೊಡಬೇಡಿ, ಒಂದು ದಿವಸ ಈ ಇಸ್ಕೊಂಡೇ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು, ಬಟ್ಟೆ ಕೊಡಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಹಾಗೆಯೇ ಮತ್ತು ನಾವು ಮಾಡೋವಂಥ ಡಿಸೈನ್ಗಳನ್ನು ನಾವು ಬೇರೆ ಯಾರಿಗೂ ತೋರಿಸ್ದೇ ಇರೋದು. ನಾವೀಗ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತೀವಿ, ಅದು ಹೇಗಂತ ಅಂದರೆ ಅದು ನಮ್ಮ ಅಕ್ಕಪಕ್ಕದ ಮನೆಯವರು ಆಗಲಿ ಯಾರಾಗಲೂ ಸಹಿತ ಅದನ್ನು ನೋಡಿ ಮಾಡೋದಕ್ಕೆ ಹೋಗಲ್ಲ. ಆದರೆ ಯೂಟ್ಯೂಬ್ ಚಾನಲಲ್ಲಿ ನೋಡೋದು ತುಂಬ ದೂರ ದೂರ ಇರೋರು. ಆದರೂ ಸಹಿತ ನನಗೇನು ಅಂದರೆ ಪರವಾಗಿಲ್ಲ, ಅವರು ಸ್ವಂತ ತಲೆನ ಖರ್ಚು ಮಾಡಿ ಕ ನೋಡಿಬಿಟ್ಟು ಕಲಿತ್ರೆ ಅದು ಒಳ್ಳೆಯದೇ. ಅಂದರೆ ಈಗ ಏನಂದರೆ ತುಂಬ ಹತ್ತತ್ರ ಟೈಲರ್ಸ್ ಇದ್ದರೆ ಬಟ್ಟೆ ಬರಲ್ಲ ಅಂತ ಹೇಳೋದು ಸುಳ್ಳೇ. ನಮ್ಮ ಕೆಲಸ ನೀಟಾಗಿ ಫಿನಿಶಿಂಗಾಗಿ ಇತ್ತು ಅಂದರೆ ಕಸ್ಟಮರ್ ಹುಡ್ಕೊಂಬಂದು ಕೊಡ್ತಾರೆ. ಆದರೆ ನೀವು ನಿಮಗೆ ಬರೋ ಅಂಥದ್ದನ್ನೆಲ್ಲ, ಅಂದರೆ ನಿಮಗೊಂದು ವಿದ್ಯೆ ಬಂದಿರುತ್ತೆ, ಅದನ್ನೆಲ್ಲ ಕೈ ಹಿಡಿದು ಮತ್ತೊಬ್ಬರಿಗೆ ಕಲಿಸ್ಬಿಟ್ಟು ನೀವು ನಿಮ್ಮ ಕೆಲಸಕ್ಕೆ ಕಲ್ಲು ಹಾಕೊಂಬೇಡಿ ಅಂತ ಹೇಳೋದು. ಮತ್ತು ತುಂಬ ಜನ ಟೈಲರ್ಸ್ಗಳು ಏನು ಮಾಡ್ತಾ ಇರ್ತಾರೆ ಅಂದರೆ, ಯಾರಾದರೂ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಕಸ್ಟಮರ್ ಆಗಿರ್ಬೋದು, ಯಾರೇ ಬಂದ್ರೂ ಸಹಿತ ಅವರನ್ನು ಕೂರಿಸ್ಕೊಂಡು ಅವ್ರ ಮನೇಲಿ ಏನಾದರೂ ಕಷ್ಟ, ನೋವು, ಗೋಳು ಇದ್ದರೆ ಅದನ್ನೇ ಹೇಳ್ಕೊಳ್ತಾ ಕೂರ್ತಾರೆ. ಆ ಅದು ಸಹಿತ ನಮ್ಮ ಕೆಲಸಕ್ಕೆ ಒಂದು ತೊಂದರೆನೇ ಆಗುತ್ತೆ. ಹಾಗೆ ನಮ್ಮ ನಾವು ಮನೇಲಿ ಸ್ಟಿಚ್ ಮಾಡ್ತಾ ಇರ್ತೀವಲ್ಲ, ಮನೇಲಿ ಯಾವ ರೀತಿ ಬೇಡದೇ ಇರೋ ವಿಷಯಗಳನ್ನು ಮಾತಾಡಿದಾಗ ನೆಗೆಟಿವ್ ಎನರ್ಜಿ ಸಹಿತ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾ ಹೇಳೋದೇನು ಅಂದರೆ, ಕಸ್ಟಮರ್ ಹತ್ರ ಏನು ಬಟ್ಟೆ ವಿಷಯ ಅಷ್ಟೇ, ಏನು ನಿಮಗೆ ಯಾವ ಪ್ಯಾಟ್ರನ್ ಸ್ಟಿಚ್ ಮಾಡಬೇಕು ಆ ರೀತಿ ಕೇಳಿಬಿಟ್ಟು ನೀವು ಕಳಿಸಿ. ನೀವು ಮತ್ತೆ ನಾನು ತುಂಬ ಜನ ಟೈಲರ್ಸ್ಗಳಿಗೆ ಏನು ಒಂದು ಪಾಯಿಂಟ್ ಹೇಳ್ತೀನಿ ಅಂದರೆ, ನಾವೀಗ ಒಂದು ಟೈಲರಿಂಗ್ ಕೆಲಸ ಮಾಡ್ತಾ ಇರ್ತೀವಿ, ಚಿಕ್ಕದೊಂದು ಮಿಷನಲ್ಲಿ ಸ್ಟಿಚ್ ಮಾಡ್ತಾ ಇರ್ತೀವಿ. ಇವ್ರಿಗೆ ಏನಿದೆ ಒಂದು ಜಾಕ್ ಮಿಷನ್ ತಗೊಬೇಕು ಅಂತ ಒಂದು ಆಸೆ ಇರುತ್ತೆ, ಅದು ತಗೊಂಡಿರಲ್ಲ. ಆದರೆ ಬಂದಂಥ ಕಸ್ಟಮರ್ಗೆ ಆಪ್ತರು ಯಾರು ಇರ್ತಾರೆ, ಏ ಇಲ್ಲ ನಾನು ಮಿಷನ್ ಚೇಂಜ್ ಮಾಡ್ತಾ ಇದ್ದೀನಿ, ಜಾಕ್ ಮಿಷನ್ ತಗೋಬೇಕು ಅಂತ ಇದ್ದೀನಿ, ಇಲ್ಲ ಓವರ್ಲಾಕ್ ಮಿಷನ್ ತಗೋಬೇಕು ಅಂತ ಇದ್ದೀನಿ, ಅಥವಾ ನಾನು ಒಂದು ಶಾಪ್ ಮಾಡಬೇಕಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಯಾರೇ ನಾವು ನಂಬಿಟ್ಟು ನಮ್ಮ ಒಂದು ಮುಂದಿನ ಪ್ಲಾನನ್ನು ಹೇಳ್ಬಿಡ್ತೀವಿ. ಆ ರೀತಿ ನಾವು ಮುಂದಿನ ಪ್ಲಾನನ್ನು ಹೇಳೋದ್ರಿಂದ ಸಹಿತ ನಮ್ಮ ಕೆಲಸಕ್ಕೆ ತೊಂದರೆ ಬರುತ್ತೆ ಅಂತ ಹೇಳ್ತೀನಿ. ಆ ರೀತಿ ತಪ್ಪನ್ನು ಯಾವತ್ತೂ ಮಾಡಬೇಡಿ. ನಾವು ಕೆಲಸ ನಮ್ಮ ಕೆಲಸ ಮಾತಾಡಬೇಕು ಬಿಟ್ಟರೆ ನಾವು ಜಾಸ್ತಿ ಮಾತಾಡೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಾನು ತುಂಬ ಜನ ಟೈಲರ್ಸನ್ನು ನೋಡಿದ್ದೀನಿ, ಬಟ್ಟೆ ಹೊಲಿಯೋಕ್ಕೆ ಕೂತಿರ್ತಾರೆ ಮಿಷನ್ ಮೇಲೆ, ಯಾವುದೇ ಕಸ್ಟಮರ್ ಬಂದ್ರೂ ಸಹಿತ ಅವ್ರ ಫ್ಯಾಮಿಲಿ ಗೋಳು ಅವ್ರದ್ದು ಏನಿದೆ ಅದನ್ನೆಲ್ಲದನ್ನು ಹೇಳೋದು, ಮತ್ತು ನಮ್ಮದು ಏನು ವಿಷಯಗಳಿದೆ ಪರ್ಸ್ನಲ್ ವಿಷಯಗಳನ್ನು ಹೇಳ್ಕೊಳ್ಳೋದು. ಬಂದಂಥ ಕಸ್ಟಮರ್ ಹತ್ರ ನೀವು ಆ ರೀತಿ ಪರ್ಸ್ನಲ್ ವಿಷಯಗಳನ್ನಾಗಿರ್ಬೋದು, ನಿಮ್ಮ ಮುಂದಿನ ಪ್ಲ್ಯಾನ್ ಬಗ್ಗೆ ಆಗಿರ್ಬೋದು, ಯಾರ ಹತ್ರನೂ ಸಹಿತ ಏನೂ ಹೇಳ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಅದು ನಮ್ಮ ಒಂದು ದೌರ್ಬಲ್ಯನೇ ಅಂತ ಹೇಳ್ಬೋದು. ನಾವು ಆ ರೀತಿ ಮಾಡೋದ್ರಿಂದ ನಮ್ಮ ಕೆಲಸಕ್ಕೂ ಸಹಿತ ತೊಂದರೆ ಆಗುತ್ತೆ. ಕಸ್ಟಮರ್ ಹೇಗಂತಂದರೆ ಇವತ್ತು ನಮ್ಮ ಹತ್ರ ಬಟ್ಟೆ ಹೊಲಿಸಿದ್ರೆ ನಾಳೆ ಇನ್ನೊಬ್ಬರು ಟೈಲರ್ ಹತ್ರ ಹೋಗ್ತಾರೆ, ಆವಾಗ ಆ ಟೈಲರ್ ಹಿಂಗೆ ಹಾಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾತಾಡ್ತಾರೆ. ಹಾಗಾಗಿ ನೀವು ಯಾರು ಕಸ್ಟಮರ್ ಬರ್ತಾರೋ ಅವ್ರ ಹತ್ರ ಬಟ್ಟೆ ವಿಷಯ ಮಾತಾಡಿ, ಮತ್ತು ನೀವು ಬಟ್ಟೆ ವಿಷಯನೇ ಮಾತಾಡಿಸ್ಬಿಟ್ಟು ಆ ಕೆಲಸ ಮಾಡಿಬಿಟ್ಟು ಕಳಿಸ್ಬೋದು. ಇದರಿಂದ ನಮ್ಮ ನೆಮ್ಮದಿಗೂ ಒಂದು ಒಳ್ಳೇದಿರುತ್ತೆ, ನಮ್ಮ ತಲೆ ಸಹಿತ ಓಡುತ್ತೆ ಏನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಹೀಗೆಲ್ಲ ಮಾಡಿಬಿಟ್ಟು ನೀವು ನಿಮ್ಮ ಕೆಲಸವನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ನಾನು ಹೇಗೆ ಅಂದರೆ ಫ್ರೆಂಡ್ಸ್, ನಾನು ಮಾಡ್ತಾ ಇರೋ ಟೈಲರಿಂಗ್ ಕೆಲಸ ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ನಾನು ಮುಂದೆ ಏನು ಮಾಡಬೇಕು ಅಂತ ಇದ್ದೀನಿ ಅಥವಾ ನಾನು ಏನೆಲ್ಲ ಸ್ಟಿಚ್ ಮಾಡಬೇಕು ಅಂತ ಯಾರ ಹತ್ರನೂ ಶೇರ್ ಮಾಡಲ್ಲ. ಯಾಕಂದರೆ ಕಸ್ಟಮರು ಇವತ್ತು ಇಲ್ಲಿ ಬಂದರೆ ನಾಳೆ ಬೇರೆ ಕಡೆ ಇರ್ತಾರೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆರು ತಿಂಗಳು ನಾನು ಯಾರಿಗೂ ಹೇಳಿರಲಿಲ್ಲ. ಯಾಕಂದರೆ ತುಂಬ ಜನ ಮಾಡ್ತಾ ಇರ್ತಾರೆ, ಬಂದಂತಹ ಕಸ್ಟಮರ್ ಹತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗಲಿ, ಹಾಗೆ ವಾಚಿಂಗ್ ಅವ್ರು ಬರೋದಕ್ಕೋಸ್ಕರ ವೀಡಿಯೋ ನೋಡ್ತಾಯಿರಿ ನೋಡ್ತಾಯಿರಿ ಅನ್ನೋದಾಗಲಿ ಮಾಡ್ತಾ ಇರ್ತಾರೆ. ಆದರೆ ನಾನು ಯಾವತ್ತೂ ಆ ರೀತಿ ಮಾಡಿಲ್ಲ. ಯಾಕಂದರೆ ನಾವು ಮಾಡೋ ಕೆಲಸ ಪೂರ್ತಿಯಾಗಿ ಯಶಸ್ಸಾಗೋ ತನಕ ಯಾರ ಹತ್ರನೂ ನಾವು ಹೇಳ್ಕೊಳಕ್ಕೆ ಹೋಗ್ಬಾರ್ದು. ನಾವು ಹೇಳ್ಕೊಂಡು ಜಂಬ ಕೊಚ್ಕೊಂಡ್ರೆ ಅದು ಕೆಲಸನೂ ಸಹಿತ ಆಗಲ್ಲ. ಬೇಕಾದರೆ ನೀವು ಇವತ್ತಿಂದ ಟ್ರೈ ಮಾಡಿ, ನೀವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಥವಾ ನಾನು ಇಂಥದ್ದೊಂದು ವಸ್ತುನ ತಗೋಬೇಕು ಅಂದರೆ ನೀವು ಮನಸ್ಸಲ್ಲಿ ನಾನು ತಗೊತೀನಿ ತಗೊಳ್ತೀನಿ, ನಾನು ತಗೊಂಡೇ ತಗೊಳ್ತೀನಿ, ಈ ಕೆಲಸ ಮಾಡೇ ಮಾಡ್ತೀನಿ, ಈ ರೀತಿ ನಾನೊಂದು ಶಾಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಾಗೇ ಆಗತ್ತೆ ಅಂತ ನೀವು ಮನಸ್ಸಲ್ಲಿ ಒಂದು ಅಂದ್ಕೊಳ್ತಾ ಇರಿ. ಅಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾಯಿರಿ, ಗ್ಯಾರಂಟಿ ಆಗುತ್ತೆ. ನನಗೆ ತುಂಬ ಆಗಿದೆ ಆ ರೀತಿ. ನನಗೆ ಫಸ್ಟ್ ಆಫ್ ಆಲ್ ಒಂದು ಎಕ್ಸಾಮ್ ಒಂದು ಎಕ್ಸಾಂಪಲ್ ಅಂತಂದರೆ ನನಗೆ ಜಾಕ್ ಮಿಷನ್ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅದು ಹೇಗೆ ತುಂಬ ರೇಟ್ ಅಲ್ವಾ, ಹೇಗೆ ತಗೊಳ್ಳೋದು ಅಂತೇಳಿ ನಾನು ಪ್ರತಿದಿನ ನಾನು ಜಾಕ್ ಮಿಷನ್ ತಗೊಂಡು ಅದರಲ್ಲಿ ಕುತ್ಕೊಂಡು ಸ್ಟಿಚ್ ಮಾಡ್ತಿರೋ ಥರ ಅನುಭವನ ಮಾಡ್ಕೊಳ್ತಾ ಇದ್ದೆ ಪ್ರತಿದಿನವೂ ಅಷ್ಟೇ. ನನಗೆ ಯೂಟ್ಯೂಬಲ್ಲೆಲ್ಲ ಜಾಕ್ ಮಿಷನಲ್ಲಿ ಯಾರಾದರೂ ಹೊಲಿತಾ ಇರೋ ಸ್ಟಿಚಿಂಗ್ ವಿಡಿಯೋ ನೋಡಿದ್ರೆ ಸಾಕು, ತುಂಬಾ ಆಸೆ ಆಗೋದು ಮಿಷನ್ ತಗೋಬೇಕು ಅಂತ. ಆಗ ನಾನು ಏನು ಮಾಡ್ತಿದ್ದೆ ಅಂತಂದರೆ ಜಾಕ್ ಮಿಷನಲ್ಲಿ ಕುತ್ಕೊಂಡು ಸ್ಟಿಚ್ ಮಾಡ್ತಾ ಇರೋ ಥರ ಒಂಥರ ದಿನ ಇಮ್ಯಾಜ್ ಮಾಡಿಕೊಂಡು ಮಾಡಿಕೊಂಡು ನನಗೆ ಜಾಕ್ ಮಿಷನ್ ಬಂದೇ ಬಿಡ್ತು. ಹಾಗಾಗಿ ನಿಮಗೆ ಟೈಲರ್ಸ್ಗಳಿಗೆ ಆಗಿರ್ಬೋದು, ನಾನೀಗ ಒಂದು ಹೈ ಸ್ಪೀಡ್ ಮಿಷನಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ, ನನಗೊಂದು ಜಾಕ್ ಮಿಷನ್ ತೊಗೋಬೇಕಂತ ತುಂಬ ಇಷ್ಟ ಇದೆ ದಿನ ನೀವು ಒಂದು ಪ್ರೇಯರ್ ಮಾಡಿ. ಅದೇ ನೀವು ದಿನ ಬಂದಂಥ ಕಸ್ಟಮರ್ ಹತ್ರ ನಾನು ಜಾಕ್ ಮಿಷನ್ ತೊಗೊಳೋದಕ್ಕೆ ದುಡ್ಡು ಒಟ್ಟಾಕ್ತಾಯಿದ್ದೀನಿ, ಜಾಕ್ ಮಿಷನ್ ತೊಗೊತೀನಿ, ಕಂತಲ್ಲಿ ತೊಗೊತೀನಿ, ಅದ್ರಲ್ಲಿ ತೊಗೊತೀನಿ, ಕ್ಯಾಶ್ ಕೊಟ್ಟು ತೊಗೊತೀನಿ ಅಂದರೆ ಜನರ ಕಣ್ಣು ನಿಮ್ಮ ಮೇಲೆ ಬಿದ್ದು ನೀವು ಮಾಡೋ ಕೆಲಸ ಸಹಿತ ಮಾಡೋದಿಲ್ಲ. ಹಾಗಾಗಿ ನಾನು ಹೇಳೋದು ಏನು ಅಂತಂದರೆ, ನೀವು ಟೈಲರ್ಸ್ ಆಗಿದ್ದರೆ ಟೈಲರಿಂಗ್ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ನಾ ಇನ್ನೂ ಹೆಚ್ಚೆಚ್ಚು ಟೈಲರಿಂಗ್ ಕೆಲಸದಲ್ಲಿ ಅರ್ನಿಂಗ್ಸ್ ಮಾಡಬೇಕು ಅಂತಂದರೆ ನೀವು ದುಡ್ದಿರೋ ದುಡ್ಡಾಗಿರ್ಬೋದು, ಕೆಲಸ ಮಾಡ್ತಾಯಿರೋ ರೀತಿ ಆಗಿರ್ಬೋದು, ಟಿಪ್ಸ್ಗಳಾಗಿರ್ಬೋದು, ನೀವು ಅದನ್ನು ಯಾರಿಗೂ ಹೇಳ್ದೇ ಫಾಲೋ ಮಾಡಿದ್ರೆ ಟೈಲರಿಂಗ್ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗಿ ಬೇಗನೆ ನೀವು ಅಂದ್ಕೊಂಡಿರೋ ಮಿಷನೆಲ್ಲ ತೊಗೊಂಡು ಅಂದ್ಕೊಂಡಿರೋ ಹಾಗೆ ದುಡ್ಡನ್ನು ಸೇವ್ ಮಾಡ್ತಾ ಬರ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.